ಉದ್ಯೋಗಕ್ಕೆ ಹೋರಾಟ ದುಡಿಯುವ ಕೈಗಳಿಗೆ ಉದ್ಯೋಗ ನೀಡುವಂತೆ ಆಗ್ರಹಿಸಿ ಎಸ್ಯುಸಿಐ ಸಂಘಟನೆಯ ಸದಸ್ಯರು ನಗರದಲ್ಲಿ ಪ್ರತಿಭಟನೆ ನಡೆಸಿದರು ಕೇವುಮಾ ಸೋಷಿಯಲಿಸ್ಟ್ ಯುನಿಟಿ ಸೆಂಟರ್ ಆಫ್ ಇಂಡಿಯಾ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳು ನಾನು ನಾವು ಇವತ್ತು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ತಗ್ತಾ ಇರೋವಂಥ ಹಲವಾರು ಜನವಿರೋಧಿ ನೀತಿಗಳು ಹಲವಾರು ಸಮಸ್ಯೆಗಳ ವಿರುದ್ಧ ರಾಜ್ಯದಾದ್ಯಂತ ರೈತರು ಹೆಣ್ಣು ಮಕ್ಕಳು ನಿರುದ್ಯೋಗಿಗಳು ವಿದ್ಯಾರ್ಥಿಗಳು ಕಾರ್ಮಿಕರು ಎಲ್ಲರನ್ನ ನಾವು ಸಂಘಟಿಸಿ ಇವತ್ತು ಇಬ್ಬರು ಸರ್ಕಾರಗಳ ವಿರುದ್ಧ ಇರುವಂಥ ಸಮಸ್ಯೆಗಳ ವಿರುದ್ಧ ಒಂದು ಮನವಿ ಪತ್ರವನ್ನು ಕೊಡೋಕ್ಕೆ ಬೆಂಗಳೂರು ಚೆಲ್ಲುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ನೀವೇ ನೋಡ್ತಾ ಇದ್ದೀರಾ ಜನಗಳು ಯಾವ ರೀತಿ ತತ್ತರಿಸ್ತಾ ಇದ್ದಾರೆ ಇವತ್ತು ಜನಕ್ಕೆ ಬೇಕಾಗಿರೋದು ಉದ್ಯೋಗ ನೀರು ಬೆಲೆ ಏರಿಕೆ ಆದರೆ ಸರ್ಕಾರ ಯಾವುದ ಬಗ್ಗೆ ಮಾತಾಡ್ತಾ ಇಲ್ಲ ಇವತ್ತು ರಾಜ್ಯದಲ್ಲಿ ಗ್ಯಾರಂಟಿಗಳು ಕೊಟ್ಟರು ಕೂಡ ಕೆಲವೇ ಮಂದಿಗೆ ಅದರ ಫಲ ಸಿಗ್ತಾ ಇದೆ ಆದರೆ ಎಷ್ಟೋ ಮಂದಿ ಇನ್ನೆಷ್ಟೋ ಸಮಸ್ಯೆಗಳಿಂದ ನರಳ್ತಾ ಇದ್ದಾಗ ಕೇವಲ ಇದರಿಂದ ನಾವು ತೃಪ್ತಿ ಪಟ್ಕೊಂಡು ಹೋಗಬಾರ್ದು ನಾವು ನಮ್ಮ ಸಮಸ್ಯೆಗಳ ವಿರುದ್ಧ ಧ್ವನಿ ಎತ್ತಬೇಕು ಹೋರಾಟ ಒಂದೇ ದಾರಿ ಅಂತ ನಾವು ನಂಬ್ತೀವಿ ನೀವು ನೋಡ್ತಾ ಇದ್ದೀರಾ ಇವತ್ತು ಎಷ್ಟೋ ಜಿಲ್ಲೆಗಳಲ್ಲಿ ಇನ್ನೂರ ಇಪ್ಪತ್ತ್ಮೂರು ಜಿಲ್ಲೆಗಳಲ್ಲಿ ಬರ ಇದೆ ಅಂತ ಘೋಷಿಸಿದ್ದಾರೆ ಸರ್ಕಾರ ಆದರೆ ಯಾವುದೇ ಕ್ರಮಗಳು ತಗೊಳ್ತಾ ಇಲ್ಲ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನ ಬಯತ್ತೆ ಕೇಂದ್ರ ಸರ್ಕಾರ ಸುಮ್ಮನೆ ಇರುತ್ತೆ ಆದರೆ ಎಷ್ಟೋ ನೂರ ತೊಂಬತ್ತಾರು ತಾಲೂಕುಗಳು ಅತಿ ಬರ ಪೀಡಿತ ಅಂತ ಘೋಷಿಸಿದ್ದಾರೆ ಅಷ್ಟೇ ಅಲ್ಲ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ದೌರ್ಜನ್ಯಗಳು ಇವೆ ಇತ್ತೀಚೆಗೆ ಮಂಗಳೂರಿನಲ್ಲಿ ಕಡಬಾನಲ್ಲಿ ಒಬ್ಬ ವಿದ್ಯಾರ್ಥಿನಿ ಮೇಲೆ ತಾನು ಪ್ರೀತಿಸಲಿಲ್ಲ ಅಂತ ಹೇಳಿಬಿಟ್ಟು ಆ್ಯಸಿಡ್ ಅಟ್ಯಾಕ್ ಮಾಡಿದ ಒಬ್ಬ ವಿದ್ಯಾರ್ಥಿ ಅದ್ರ ಜೊತೆಗೆ ಮೂವರು ವಿದ್ಯಾರ್ಥಿನಿಯರು ಆ ಒಂದು ಇದಕ್ಕೆ ತುತ್ತಾಗಿದ್ದಾರೆ ಹಾಸ್ಪಿಟ್ಲಲ್ಲಿ ನರಳ್ತಾ ಇದ್ದಾರೆ ಆದರೆ ಸರ್ಕಾರ ಯಾವುದೇ ಕ್ರಮ ತಗೊಳ್ತಾ ಇಲ್ಲ ಎಲ್ಲ ರೀತಿಯ ಸಮಸ್ಯೆಗಳಿಂದ ಒಂದು ಒಂದು ಚೂರು ಮನೆ ಇಲ್ಲ ಅದಕ್ಕೆ ಜನ ಹೇಳ್ತಾ ಇದ್ದಾರೆ ನೀವೆಷ್ಟು ರಾಮ ಭಕ್ತರು ನೀವೆಷ್ಟು ರಾಮ ಭಕ್ತರು ನಾವೆಷ್ಟು ಹಿಂದುವಾದಿಗಳು ಹಿಂದೂವಾದಿಗಳು ಇದೆಲ್ಲ ಬೇಕಾಗಿರೋದು ನಮಗೆ ನೀವೇನು ಕೊಡ್ತೀರಾ ನಮ್ಮನ್ನು ಹೆಂಗ ನೋಡ್ಕೊಳ್ತೀರಾ ಎಲೆಕ್ಷನ್ ಬರ್ತಾ ಇದೆ ಸುಳ್ಳ ಸರ್ ಕೊಡ್ತೀರಾ ಕೊನೆಗೆ ಏನು ಸಿಕ್ಕಿದೆ ನಿರುದ್ಯೋಗ ಪ್ರಮಾಣ ಹೆಚ್ಚಾಗಿದೆ ಬಡತನ ಹೆಚ್ಚಾಗಿದೆ ನೀವು ಕಾರ್ಪೊರೇಟ್ ಮನೆತನಗಳಿಗೆ ಹದಿನಾಲ್ಕು ಲಕ್ಷ ಕೋಟಿ ರೂಪಾಯಿಯಷ್ಟು ಸಾಲ ಮನ್ನಾ ಮಾಡಿದ್ದೀರಾ ಇದೇ ಒಬ್ಬ ರೈತ ಕೇಳಿದ್ರೆ ಸಾಲ ಮನ್ನಾ ಮಾಡ್ತೀನಿ ಅಂತ ಅವ್ನಿಗೆ ಜೈಲಿಗೆ ಹಾಕ್ತೀರಾ ಅದರಿಂದ ಕರ್ನಾಟಕ ರಾಜ್ಯದಲ್ಲಿ ನೂರಾರು ಮಂದಿ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ನೋಡ್ತಾ ಇದೆಯಾ ಸರ್ಕಾರ ಇದನ್ನು ನಾವು ಕೇಳ್ತಾ ಇದೀವಿ ಸ್ವಾಮಿ ಅವರು ಏನಾದರೂ ಒಂದು ಬಗಾರು ಕುಂಭಕ್ಕೆ ಒಂದು ಹಕ್ಕು ಪತ್ರ ಕೊಡಿ ಅಂದರೆ ನೂರೆಂಟು ರೂಲ್ಸ್ ಹೇಳಿ ಅವ್ರಿಗೆ ಕೊಡ್ತಾ ಇಲ್ಲ ರೈತರು ಎಷ್ಟೋ ವರ್ಷಗಳಿಂದ ಆ ಭೂಮಿನಲ್ಲಿ ಸಾಗು ಮಾಡ್ತಾ ಇದ್ದಾರೆ ಆದರೆ ರೈತರು ಕೋಳು ಕೇಳ್ತಾ ಇಲ್ಲ ಕೋಮಾಲ ಭೂಮಿ ಕೊಡಲ್ಲ ಅಂತ ಹೇಳ್ತಾರೆ ಬೇರೆ ಬೇರೆ ಮಾತುಗಳಲ್ಲೇ ಅವ್ರಿಗೆ ಮಾಡ್ತಾರೆ ಅನ್ಯಾಯಗಳನ್ನು ಎದುರಿಸಬೇಕಂದ್ರೆ ಹೋರಾಟ ಒಂದೇ ದಾರಿ ಉದ್ಯೋಗ ಬೇಕಾ ನೀರು ಬೇಕಾ ಚೂರು ಬೇಕಾ ಬೆಲೆ ಏರಿಕೆ ಇಳಿಸಿ ಬೇಕಾ ನಮ್ಗೆ ಬೇಕಾಗಿರೋದು ಹೋರಾಟ ಇದನ್ನು ನಂಬಿದಂಥ ನಮ್ಮ ಪಕ್ಷ ಹೋರಾಟ ಇದೆ